ಎರಡು ಸಾವಿರದ ಇಪ್ಪತ್ತಾರರಲ್ಲಿ ವೃಷಭ ರಾಶಿಯವರಿಗೆ ಆರೋಗ್ಯ, ಹಣಕಾಸು, ದಾಂಪತ್ಯ, ವ್ಯವಹಾರ, ವ್ಯಾಪಾರ ಸೇರಿದಂತೆ ಎಲ್ಲ ಕ್ಷೇತ್ರಗಳಲ್ಲಿ ಅವರ ಗ್ರಹಗತಿಗಳು ಏನನ್ನ ಹೇಳುತ್ತೆ ಅನ್ನೋದನ್ನ ತಿಳಿಯೋಣ. ನಿಮ್ಮಲ್ಲಿ ಯಾವುದೇ ಸಮಸ್ಯೆಗಳಿದ್ದರೂ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಂಬರ್ಗೆ ಕರೆ ಮಾಡಿ ಪರಿಹಾರ ಕಂಡುಕೊಳ್ಳಿ. ಆರೋಗ್ಯ ಮತ್ತು ಮಾನಸಿಕ ನೆಮ್ಮದಿ ವಿಚಾರದಲ್ಲಿ ಎರಡು ಸಾವಿರದ ಇಪ್ಪತ್ತಾರು ವೃಷಭ ರಾಶಿಯವರಿಗೆ ಮಿಶ್ರ ಫಲವನ್ನ ತರಲಿದೆ. ಈ ವರ್ಷ ನಿಮಗೆ ಉದರ ಸಂಬಂಧಿತ ಒಂದಿಷ್ಟು ಚಿಂತೆಗಳು ಕಾಡಲಿದೆ. ಅದರಲ್ಲೂ ಹೃದಯ ಕಾಯಿಲೆ, ಶ್ವಾಸಕೋಶ ಸಮಸ್ಯೆ, ಉಸಿರಾಟ ಸಂಬಂಧಿತ ವಿಚಾರದಲ್ಲಿ ಅಡೆತಡೆಗಳಂತಹ ವಿಚಾರದಿಂದ ನೀವು ಬಹಳಷ್ಟು ದಣಿಯಬಹುದು. ಇದೆಲ್ಲವೂ ಆರೋಗ್ಯದ ಮೇಲೆ ಪ್ರತಿಕೂಲ ಪರಿಣಾಮವನ್ನು ಉಂಟು ಮಾಡುವ ಸಾಧ್ಯತೆ ಹೆಚ್ಚಾಗಿದೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ವೃಷಭ ರಾಶಿಯವರಿಗೆ ಸಾಮಾಜಿಕ ಕಾರ್ಯಗಳಲ್ಲಿ ಅನುಕೂಲಕರ ವಾತಾವರಣಗಳಿವೆ. ನಿಮ್ಮ ಸಮಾಜಮುಖಿ ಕಾರ್ಯಗಳು ನಿಮಗೆ ಗೌರವವನ್ನು ತರುತ್ತೆ. ನಿಮ್ಮಿಂದಾಗಿ ದೊಡ್ಡ ದೊಡ್ಡ ಕೆಲಸಗಳು ನಡೆಯುತ್ತೆ. ಸಾಮಾಜಿಕ ವಿಚಾರದಲ್ಲಿನ ದೊಡ್ಡ ಕೆಲಸಗಳಲ್ಲಿ ನಿಮಗೆ ಯಶಸ್ಸು ಸಿಗತ್ತೆ. ವೃಷಭ ರಾಶಿಯವರಿಗೆ ಈ ವರ್ಷ ಆರ್ಥಿಕ ಲಾಭ ಹೆಚ್ಚಾಗಲಿದೆ. ಹಠಾತ್ ಆರ್ಥಿಕ ಲಾಭಗಳು ಉಂಟಾಗುತ್ತೆ. ನಿಮ್ಮ ಹಲವು ವರ್ಷದ ದೊಡ್ಡ ಕೆಲಸವೊಂದನ್ನ ಈ ವರ್ಷ ಮಾಡಿ ಮುಗಿಸ್ತೀರಿ. ಅದರಲ್ಲೂ ಬಹಳಷ್ಟು ಕೆಲಸಗಳಿಗೆ ಅಡ್ಡಿಯಾಗಿದ್ದ ಹಣಕಾಸಿನ ವಿಚಾರಗಳು ಬಗೆಹರಿಯಲಿದೆ. ಯಾರಿಂದಾದರೂ ನಿಮಗೆ ಹಣ ಬರುವುದು ಬಾಕಿ ಉಳಿದುಕೊಂಡಿದ್ರೆ ಅಥವಾ ದೊಡ್ಡ ಮೊತ್ತವೊಂದು ಸಿಲುಕಿಕೊಂಡಿದ್ರೆ ಈ ವರ್ಷ ಅದರಿಂದ ಮುಕ್ತಿಯನ್ನ ಪಡೀತೀರಿ. ವ್ಯಾಪಾರ ವ್ಯವಹಾರ ಸಂಬಂಧವಾಗಿ ಈ ವರ್ಷ ಸಹ ನಿಮಗೆ ಅನುಕೂಲಕರವಾಗಿರಲಿದೆ. ನಿಮ್ಮ ಹೊಸ ಆದಾಯದ ಮೂಲದಿಂದ ಲಾಭವನ್ನ ನೋಡಬಹುದು. ಅದರಲ್ಲೂ ಹೊಸದಾಗಿ ಆರಂಭಿಸಿದ ವ್ಯವಹಾರಗಳಿಂದ ಶುಭ ಫಲವನ್ನ ನೀವು ಕಾಣ್ತೀರಿ. ಹಾಗೆ ಪಾಲುದಾರಿಕೆಯಲ್ಲಿಯೂ ಲಾಭವಿದೆ. ಆದರೆ ವರ್ಷದ ಕೊನೆಯ ಅರ್ಧ ಭಾಗದಲ್ಲಿ ಶ್ರಮ ಹೆಚ್ಚಾಗುತ್ತೆ. ಪ್ರಮುಖ ಕೆಲಸವೊಂದರಿಂದ ನೀವು ಹಿಂದೆ ಸರಿಯಬಹುದು. ವೃಷಭ ರಾಶಿಯವರಿಗೆ ಈ ವರ್ಷ ದಾಂಪತ್ಯ ವಿಚಾರವಾಗಿ ಹಾಗೆ ಕೌಟುಂಬಿಕ ವಿಚಾರದಲ್ಲಿ ಮಿಶ್ರ ಫಲವನ್ನ ನೋಡಬಹುದು. ನೀವು ವಿವಾಹಿತರಾಗಿದ್ದರೆ ದಾಂಪತ್ಯ ವಿಚಾರದಲ್ಲಿ ಶುಭವಾಗುತ್ತೆ. ಹಾಗೆ ಕೌಟುಂಬಿಕ ಮಟ್ಟದಲ್ಲಿ ಬಹುತೇಕ ನಿಮ್ಮ ಬಯಕೆಯಂತೆ ಅಥವಾ ಅಂದುಕೊಂಡಂತಹ ಕೆಲಸಗಳನ್ನ ಮಾಡಿ ಮುಗಿಸಬಹುದು. ಇನ್ನು ಹೊಸದಾಗಿ ಮನೆ ನಿರ್ಮಾಣ ಮತ್ತು ವಾಹನ ಖರೀದಿ ಸಂಬಂಧಿತ ವಿಚಾರಗಳು ವೇಗವನ್ನ ಪಡೆದುಕೊಳ್ಳುತ್ತೆ. ಸೌಕರ್ಯ ಸಂಪನ್ಮೂಲಗಳ ಮೇಲಿನ ಖರ್ಚುಗಳು ಹೆಚ್ಚಾಗುತ್ತೆ. ಮನೆಯಿಂದ ದೂರ ಕೆಲಸ ಮಾಡಲು ನಿಮಗೆ ಅವಕಾಶವಿರುತ್ತೆ. ಭೂಮಿ ಮತ್ತು ವಾಹನಗಳಿಗೆ ಸಂಬಂಧಪಟ್ಟಂತೆ ಒತ್ತಡದ ಸಂದರ್ಭಗಳು ಉಂಟಾಗಬಹುದು. ಆರ್ಥಿಕ ಯೋಗಕ್ಷೇಮವು ಕಳೆದ ವರ್ಷಕ್ಕಿಂತ ಬಲವಾಗಿರುತ್ತೆ. ವ್ಯವಹಾರದಲ್ಲಿ ಪ್ರಗತಿ ಮತ್ತು ಬದಲಾವಣೆ ಇರುತ್ತೆ. ಉದ್ಯೋಗದಲ್ಲಿ ಇರುವವರಿಗೆ ಸ್ಥಳಾಂತರಗೊಳ್ಳುವ ಅವಕಾಶ ಇರಬಹುದು. ಹಾಗೆ ನಿರುದ್ಯೋಗಿಗಳು ಸಹ ಈ ವರ್ಷ ಕಠಿಣ ಪರಿಶ್ರಮದ ಮೂಲಕ ಉತ್ತಮ ಲಾಭದಾಯಕ ಕೆಲಸವನ್ನ ಪಡೆಯಬಹುದು.